ಈಗ ನಾವು ಕಾರ್ಯಕ್ರಮದ ಎರಡನೇ ಘಟ್ಟಕ್ಕೆ ತಲುಪಿದ್ದೇವೆ. ಈಗ ವೇದಿಕೆಗೆ ಗಣ್ಯರನ್ನು ಕರೆಯುವ ಸಮಯ. ಶ್ರೀಯುತ Hiremagaluru Kannan sir, SK Ravi sir and Ramesh MH Niratanka, Nagashree madam ಅವರು ಸಹ ವೇದಿಕೆ ಅಲಂಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಕನ್ನಡದ ಪೂಜಾರಿ ಕಣ್ಣನ್ ಮಾಮ, ಇವರು TV ಕಲಾವಿದರು ಹಾಗೂ ರೇಡಿಯೋ ಜಾಕಿ ಕೂಡ. ಎಷ್ಟು ಜನರಿಗೆ ಗೊತ್ತು ನೀವು ಇವರು ರೇಡಿಯೋ ಜಾಕಿಯಾಗಿ ಮಾಡಿದರು? ಗ್ರೇಟ್. ರೇಡಿಯೋ ಜಾಕಿಯಾಗಿ ಯಾವ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ರು ನಿಮಗೆ ಗೊತ್ತಾ? ಕಾಫಿ ವಿತ್ ಕಣ್ಣನ್, ಅದ್ಭುತವಾದ ಕಾರ್ಯಕ್ರಮ. ಇವರು ಎಲ್ಲ ಮದುವೆ ಮಂಟಪಗಳಲ್ಲಿ ನಿಮ್ಗೆ ನೆನಪಿರ್ಬೋದು, ಎಲ್ಲರೂ ಸಂಸ್ಕೃತದಲ್ಲಿ ಮಂತ್ರಗಳನ್ನು ಹೇಳಿ ಮದುವೆ ಮಾಡಿಸ್ತಾಯಿದ್ರು. ಕಣ್ಣನ್ ಸರ್ ಕನ್ನಡದಲ್ಲೇ ಮಂತ್ರಗಳನ್ನು ಹೇಳಿ ಎಷ್ಟೋ ಮದುವೆಗಳನ್ನು ಮಾಡಿಸಿದ್ದಾರೆ. ಇವ್ರನ್ನ ನೀವು TV ಕಾರ್ಯಕ್ರಮಗಳಲ್ಲಿ, ನಗೆ ಹಬ್ಬ ಕಾರ್ಯಕ್ರಮಗಳಲ್ಲಿ ಭಾಳಷ್ಟು ನೋಡಿರ್ಬೋದು. ಇವರು ಕನ್ನಡ ನಾಡಿಗೆ ಚಿರಪರಿಚಿತರು. ಇವರಿಗೆ ಸ್ವಾಗತ ಕೋರುತ್ತಾ ಶ್ರೀಯುತ ಕುಬೇರ್ ಸರ್ ಅವರು ವೇದಿಕೆಗೆ ಬಂದು ಸಸಿಯನ್ನು ಕೊಡುವುದರ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ಕೋರುತ್ತೇನೆ.
ಚಪ್ಪಾಳೆ ಸಾಲ್ತಿಲ್ಲ.
ರಮೇಶ್ MH ಈ ಕಾರ್ಯಕ್ರಮದ ರೂವಾರಿಗಳು, ನಿರಾತಂಕ ಟ್ರಸ್ಟ್ನ ಸ್ಥಾಪಕರು, ನಿರುತ ಪಬ್ಲಿಕೇಶನ್ನ ಸ್ಥಾಪಕರು, ಹಲವಾರು ಸಮಾಜ ಕಾರ್ಯ ಮತ್ತು ಮಾನವ ಸಂಪನ್ಮೂಲ ಕಿರಿಯ ಕಿರಿಯ ವೃತ್ತಿಪರರಿಗೆ ಮಾರ್ಗದರ್ಶಕರು ಇವರು. ಇವರು ಸತತವಾಗಿ 7 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೋ ಮಾನವ ಸಂಪನ್ಮೂಲ ಮತ್ತು ಸಮಾಜ ಕಾರ್ಯ ಪುಸ್ತಕಗಳಿಗೆ ಪಬ್ಲಿಕೇಶನ್ ಮಾಡಿದ್ದಾರೆ. ಇವರಿಗೆ ಸ್ವಾಗತ ಕೋರಬೇಕಾಗಿ ಶ್ರೀಯುತ ಶಶಿಧರ್ ಅವರಿಗೆ ಕರೀತಾ ಇದ್ದೀನಿ. ಹೋಗ್ತಾರಲ್ಲ, ಇಲ್ಲ ಹೋಗಲಿಲ್ಲ, ಇಬ್ಬರು ಹೋಗಲಿ.
ಅಟ್ಲೀಸ್ಟ್ ಚಾನ್ಸ್ ಇಡೀ ಪೆವಿಲಿಯನ್ಗೆ ಕೇಳಿಸ್ಬೇಕಲ್ಲ ನಿಮ್ಮ ಚಪ್ಪಾಳೆ.
<laughs> ಓಕೆ. ಶ್ರೀಯುತ ರವಿ ಸತ್ಯಕುಮಾರ್ ಸರ್ ಅವರು, ಇವರೂ ಸಹ ನಮ್ಮೆಲ್ಲರಿಗೂ ಚಿರಪರಿಚಿತರು. ಆಸ್ಟ್ರಾಜೆನಿಕಾ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರಿಗೂ ಸಹ ಸ್ವಾಗತಕ್ಕೆ ಕೋರಬೇಕಾಗಿ ರೇಣುಕಾಮೂರ್ತಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನೊಬ್ಬ ಅತಿಥಿಗಳು ಸಹ ನಮ್ಮೊಂದಿಗಿದ್ದಾರೆ. ಅವರು ಶ್ರೀಮತಿ ನಾಗಶ್ರೀ ತ್ಯಾಗರಾಜನ್ ಮೇಡಮ್ ಅವರು. ಇವರು ಹಿರಿಯ ಉಪನ್ಯಾಸಕರು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಚಿಕ್ಕಮಗಳೂರು. ಇವರು ಚಿಕ್ಕಮಗಳೂರಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆ ಸ್ವಾಗತ ಕೋರಬೇಕಾಗಿ ಶ್ರೀಯುತ ದೇವರಾಜಲ್ಲಿ ಕೋರಿಕೊಳ್ಳುತ್ತೇನೆ.